ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಿನ್ನೆ ನಮ್ಮ ಯಜಮಾನ್ರದ್ದು ಬರ್ತಡೇ ಇತ್ತು, ನಮ್ಮ ಹಸ್ಬೆಂಡ್ ಬರ್ತಡೇ ಇತ್ತು. ಅವ್ರಿಗೆ ನಾನು ಫಸ್ಟ್ ಟೈಮು ಅವ್ರಿಗೆ ಗಿಫ್ಟ್ ಕೊಟ್ಟಿದ್ದು ಗೋಲ್ಡ್ ರಿಂಗು. ಅಂದರೆ ಹದಿಮೂರು ವರ್ಷ ಆಗಿತ್ತು ಮ್ಯಾರೇಜ್ ಆಗಿ, ಬಟ್ ನಂಗೆ ಕೊಡೋಕ್ಕಾಗಿರಲಿಲ್ಲ. ಬಟ್ ಈ ಟೈಮು ನಾನು ಅವ್ರಿಗೆ ಬರ್ತಡೇ ಗಿಫ್ಟ್ ಅಂತ ರಿಂಗ್ ಕೊಟ್ಟೆ ನಾನು. ನಿನ್ನೆ ಸಾಯಂಕಾಲ ಹೋಗಿ ತಗೋ ಶಾಪಿಂಗ್ ಮಾಡಿಕೊಂಡು ನೆಕ್ಸ್ಟ್ ಹಾಗೇ ಕೇಕ್ ತಗೊಂಡು ಬಂದು ಅವ್ರಿಗೆ ಎಲ್ಲ ಬರ್ತಡೇ ಸೆಲೆಬ್ರೇಷನ್ ಮಾಡಿಬಿಟ್ಟು ನೆಕ್ಸ್ಟು ನಾನು ಅವ್ರಿಗೆ ರಿಂಗ್ ಹಾಕಿದ್ದು. ನನಗಂತೂ ನಿನ್ನೆ ತುಂಬಾ ಖುಷಿ ಆಯಿತು. ಯಾಕೆಂದರೆ ಲೈಫಲ್ಲಿ ಫಸ್ಟ್ ಟೈಮ್ ಅಲ್ವಾ ಗಿಫ್ಟ್ ಕೊಟ್ಟಿರೋದು. ಅಂದರೆ ಇದು ಮ್ಯಾರೇಜ್ ಆ್ಯನಿವರ್ಸರಿ ಎಲ್ಲ ಅವರು ನನಗೆ ಕೊಡಿಸ್ತಾರೆ, ಬಟ್ ನಾನೇನು ಕೊಡಿಸಿಲ್ಲ ಅವ್ರಿಗೆ. ಅಂದರೆ ನನ್ನ ಬರ್ತಡೇಗಾಗಲಿ ಅವರೇ ಗೋಲ್ಡ್ ಕೊಡಿಸ್ತಾರೆ, ನಮ್ಮ ಮ್ಯಾರೇಜ್ ಆ್ಯನಿವರ್ಸರಿಗೆ ಅವರೇ ನನಗೆ ಕೊಡಿಸ್ತಾರೆ. ಬಟ್ ನಾನೇನು ಅವ್ರಿಗೆ ಯಾವತ್ತೂ ನಾನೇನು ಕೊಟ್ಟಿಲ್ಲ. ಅಂದರೆ ಬಟ್ಟೆ ಬಿಟ್ಟು ಬಟ್ ಇನ್ನೇನು ನಾನು ರಿಂಗ್ಸ್ ಅಂತೆ ಮತ್ತು ಚೈನು ಈ ಥರ ನಾನೇನು ಕೊಟ್ಟಿಲ್ಲ. ಬಟ್ ನಿನ್ನೆ ಫಸ್ಟ್ ಟೈಮ್ ಕೊಟ್ಟಿರೋದು ನನಗಂತೂ ಅದು ಲೈಫ್ ಟೈಮ್ ಮೆಮೊರಿಯಾಗಿ ಇರುತ್ತೆ. ನಂಗೆ ಅಷ್ಟೊಂದು ಖುಷಿ ಆಗ್ತಾಯಿದೆ ನಿನ್ನೆ ಅಂತೂ. ಸೊ ಬರ್ತ್ಡೇ ಬರ್ತ್ಡೇ ವ್ಲಾಗು ತುಂಬ ಚಿಕ್ಕ ವ್ಲಾಗ್ ಅದು. ನೀವು ನೋಡಿ ನಮಗೆ ಆಶೀರ್ವಾದ ಮಾಡಿ. ನಮ್ಮ ಯಜಮಾನ್ರು ಚೆನ್ನಾಗಿರಬೇಕು, ಅವ್ರಿಗೆ ವಿಶಸ್ ಎಲ್ಲ ಮಾಡಿ, ಬರ್ತ್ಡೇ ವಿಶಸ್ಸು. ನೀವು ಆಶೀರ್ವಾದ ಮಾಡಿ ನಮಗೆ. ನೀವಿದ್ರೇ ಅಲ್ವಾ ನಾವು ಇರೋದು. ಸೊ ಹಾಗಾಗಿ ನಾನೊಂದು ಚಿಕ್ಕ ವ್ಲಾಗು ನಾನಿಲ್ಲಿ ಮಾಡಿದೆ. ನನಗೆ ಲೈಫಲ್ಲಿ ಅಂದರೆ ನೆನ್ನೆನೇ ಇಷ್ಟೆಲ್ಲ ನಾನು ಅವ್ರಿಗೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದು ಎಲ್ಲನೂ. ಅದಕ್ಕೆ ನಿನ್ನೆ ದಿನ ಅಂತೂ ನಾನು ಮರೆಯೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ತುಂಬಾ ಖುಷಿ ಇದೆ ನನಗೆ ನಿನ್ನೆದು. ಇಷ್ಟೇ ಫ್ರೆಂಡ್ಸ್ ನನ್ನ ಬ್ಲಾಗು. ನಿಮಗೆ ಈ ಬ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಫ್ರೆಂಡ್ಸ್.